ಎಲ್ಲರೂ ಒಂದು ಹತ್ತು ನಿಮಿಷ ಈ ಕಡೆ ಗಮನ ಕೊಟ್ಟು ಕೂತ್ಕೊಳ್ಳಿ. ನೀವು ಎಂಥ ಸ್ಥಳಕ್ಕೆ ಬಂದಿದ್ದೀರಾ, ಯಾವ ಸ್ಥಳ ಇದು, ಒಂದು ಸೆಕೆಂಡಿನಲ್ಲಿ ಪರಿಚಯ ಮಾಡಿಕೊಡ್ತೀನಿ. ಶ್ರೀ ಗುರುಭ್ಯೋ ನಮಃ. ಪ್ರಸನ್ನ ಶೂರ ಮಾಧವ ಕರಾಬ್ಜೋತ್ಥಾನ್ ಯತೀಶ್ವರಾನ್ ವೀರರಾಮರಥಾನ್ ವಂದೇ ವಿದ್ಯಾಸಾಗರ ಮಾಧವಾನ್. ನಮ್ಮ ಗುರುಗಳು ವಿದ್ಯಾಸಾಗರ ಮಾಧವ ತೀರ್ಥ ಶ್ರೀಪಾದಂಗಳವರು, ಅವರಿಗೆ ನಮಸ್ಕಾರ ಮಾಡಿ ರಾಘವೇಂದ್ರ ಸ್ವಾಮಿಗಳನ್ನು ನಾವು ಎಲ್ಲಿ ಹೋದರೂ ಸ್ಮರಣೆ ಮಾಡ್ತೀವಿ. ಮೂಕೋಪಿ ಯತ್ಪ್ರಸಾದೇನ ಮುಕುಂದ ಶಯನಾಯತೆ ರಾಜ ರಾಜಾಯತೆ ನಿತ್ಯೋ ರಾಘವೇಂದ್ರಂತಮಾಶ್ರಯೇ. ರಾಘವೇಂದ್ರ ಶ್ರೀಪಾದಂಗಳವರ ಅನುಗ್ರಹದಿಂದ ಎಷ್ಟೋ ಜನ ಮಾತಾಡಲಿಕ್ಕೆ ಬರದೇ ಇದ್ದ ಮೂಕರು ಇವತ್ತಿನ ದಿವಸ ಪಂಡಿತರಾಗಿದ್ದಾರೆ, ಗ್ರಂಥ ಬರೀತಾ ಇದ್ದಾರೆ. ಅಂತಹ ರಾಘವೇಂದ್ರ ಸ್ವಾಮಿಗೆ ನಮಸ್ಕರಿಸಿ ನಮ್ಮ ಮಠದ ಮಧ್ವಾಚಾರ್ಯರ ಶಿಷ್ಯರಾದ ಶ್ರೀ ಮಾಧವ ತೀರ್ಥ ಶ್ರೀಪಾದಂಗಳವರು ಸಾಧಿತ ಕಿಲ ಸತ್ತತ್ವಂ ಭಾಸಿತ ಕಿಲ ದುರ್ಮತಂ ಬೋಧಿತ ಕಿಲ ಸನ್ಮಾರ್ಗಂ ಮಾಧವಾಖ್ಯ ಯತಿಂ ಭಜೆ. ನಂತರ ನಮ್ಮ ಇದಕ್ಕೆ ಮೂಲ ಪುರುಷರು ಶ್ರೀಮನ್ ಮಧ್ವಾಚಾರ್ಯರು. ನಮಸ್ತೆ ಪ್ರಾಣೇಶ ಪ್ರಣತ ವಿಭವಾಯ ಅವನಿಂ ಅಗಾಹ ನಮಸ್ವಾಮಿನ್ ರಾಮ ಪ್ರಿಯತಮ ಹನುಮನ್ ಗುರುಗುಣ ನಮಸ್ತುಭ್ಯಂ ಭೀಮ ಪ್ರಬಲತಮ ಕೃಷ್ಣೇಷ್ಟ ಭಗವನ್ ನಮಃ ಶ್ರೀಮನ್ ಮಧ್ವ ಪ್ರದಿಶ ಸುದೃಶಂ ನೋ ಜಯ ಜಯ. ಕೃಷ್ಣಾಯ ವಾಸುದೇವಾಯ ದೇವಕಿ ನಂದನಾಯ ಚ. ಕೃಷ್ಣನಿಗೆ ನಮಸ್ಕಾರ ಮಾಡುವುದು ಅತ್ಯಂತ ಮುಖ್ಯ. ಈಗ short and sweet, no late, wait, no long, non stop, important ಒಂದು ಹತ್ತು ನಿಮಿಷ ಮಾತಾಡ್ತೀವಿ.
ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ರಾಮ ರಾಮ ಅಂತ ಮೂರಾವರ್ತಿ ಹೇಳಿದರೆ ಒಂದು ಸಾವಿರಾವರ್ತಿ ರಾಮನಾಮವನ್ನು ಹೇಳಿದಂತೆ ಅಂತ ಈ ಶ್ಲೋಕ ರಾಮಾಯಣದ್ದು ಹೇಳುತ್ತೆ. ರಾಮ ಅನ್ನೋಲ್ಲಿ ರ ಎಂಬುದು ವ್ಯಂಜನ ಅಕ್ಷರದಲ್ಲಿ, ಅವರ್ಗೀಯ ವ್ಯಂಜನ ಅಕ್ಷರದಲ್ಲಿ ಎರಡನೇ ಅಕ್ಷರ ಯ ರ, ಎರಡನೇ ಅಕ್ಷರ. ಮ ಅನ್ನೋದು ವರ್ಗೀಯ ವ್ಯಂಜನದಲ್ಲಿ ಕೊನೆ ಅಕ್ಷರ ಪ ಫ ಬ ಭ ಮ ರ ಮ. ಅಲ್ಲಿಗೆ ಎರಡು ಐದು, ಎರಡು ಇಂಟು ಐದು ಹತ್ತು, ಹತ್ತು ಇಂಟು ಹತ್ತು ನೂರು, ನೂರು ಇಂಟು ನೂರು ರಾಮ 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 ಒಂದು ಸಾವಿರ ಆವರ್ತಿ ಹಿಡ್ದಂಗಾಯ್ತು. ರಾಮ ಅಂತ ಒಂದು ಮೂರು ಸಾರಿ ಹೇಳಿದರೆ ಒಂದು ಸಾವಿರ ಆವರ್ತಿ ಹಿಡ್ದಂಗಾಯ್ತು. ಇಲ್ಲಿ ರಾಮ, ಕೃಷ್ಣ, ಬಲರಾಮರ, ನರಸಿಂಹದೇವರ ಸ್ಥಾನ ಒಂದೊಂದು ವಿಷಯವನ್ನು ರಾಮನ ವಿಚಾರ ಅಖಂಡ ಕೋಟಿ, ಏಳು ಕೋಟಿ ರಾಮಾಯಣ ಇದೆ, ಏಳು ಕೋಟಿ ವಿಸ್ತಾರ ರಾಮಾಯಣ. ಹನುಮಂತ ಒಬ್ಬನೇ ಅದನ್ನು ಓದುವನು, ಇನ್ಯಾರಿಗೂ ಆಗಲ್ಲ. ಅಂಥ ರಾಮಾಯಣ ವಿಚಾರವನ್ನು ಸಂಕ್ಷೇಪ ಮಾಡಿ ಹೇಳಿರ್ತಾರೆ. ರಾಮನು ಅವನು ಅರಣ್ಯಕ್ಕೆ ಹೋದ, ಸೀತೆಯನ್ನು ಕಳ್ಕೊಂಡ, ಅತ್ತ ಕರೆದ, ಹನುಮಂತನ ಸಹಾಯ ಪಡೆದ. ಇವೆಲ್ಲ ಸರ್ವಜ್ಞ ಶಿರೋಮಣಿಯಾಗಿರ್ತಕ್ಕ, ಅನಂತಾನಂತ ಗುಣಪರಿಪೂರ್ಣನಾಗಿರ್ತಕ್ಕ ಸಾಕ್ಷಾತ್ ನಾರಾಯಣನೇ ರಾಮ. ಅವನಿಗೆ ಇಂತಹ ದೋಷಗಳು ಯಾವುದೂ ಇಲ್ಲ. ಜನಮೋಹಕ ಅದೆಲ್ಲ, ನಿಜವಾದ ದುಃಖ ಅವನಿಗಿದ್ದೇ ಇಲ್ಲ. ಆದ್ದರಿಂದ ನೀವೆಲ್ಲ ರಾಮ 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 ಅಂತೀರಲ್ಲ, ಎಷ್ಟೋ ಜನ ರಾಮರ ಬಗ್ಗೆ ಸೀತೆಯನ್ನು ಕಳ್ಕೊಂಡ ಅತ್ತ ಕರೆದ ಅಂದರೆ ಅವುಗಳಿಗೆ ಗಮನ ಕೊಡಬೇಡಿ. ಕೇವಲ ರಾಮನಲ್ಲಿ ಭಕ್ತಿಯನ್ನಿಡಿ. ಇದಕ್ಕೆ ಉದಾಹರಣೆ ಶಬರಿ. ಶಬರಿ ಕೇವಲ ರಾಮನನ್ನು ಧ್ಯಾನ ಮಾಡ್ತಿದ್ಲು. ಯಾವುದೋ ಕಾಲದವಳು ರಾಮ ಎಲ್ಲಿದ್ನೋ ಬಂದು ಅಂತ ಹಣ್ಣಣ್ಣು ಮುದುಕಿ, ಇನ್ನೇನೋ ಇವತ್ತೋ ನಾಡೋ ಅಂತಹ ಶಬರಿಗೆ ದರ್ಶನ ಕೊಟ್ಟು ಮೋಕ್ಷವನ್ನು ಕೊಟ್ಟಿದ್ದಾನೆ ಶ್ರೀರಾಮ.
ಅಹಲ್ಯಾದೇವಿ ಕಲ್ಲಾಗಿದ್ದಳು. ತನ್ನ ಕಾಲಿನ ಸ್ಪರ್ಶದಿಂದಲೇ ಅಹಲ್ಯಾದೇವಿಯನ್ನ ಕಲ್ಲನ್ನ ಹೆಣ್ಣಾಗಿ ಮಾಡಿ ಸ್ತೋತ್ರ ಮಾಡಿಸ್ತಕ್ಕವನಾಗಿದ್ದಾನೆ. ಹೀಗೆ ಅನಂತ ಅನಂತ ಚರಿತ್ರೆ ರಾಮನದು. ಅನಂತರ ಕೃಷ್ಣನನ್ನು ನೋಡಿದರೆ ನಮಗೆ ಪೂರ್ಣ ಭಾಗವತ ಅಧ್ಯಯನ ಮಾಡಬೇಕು. ಆಗ ಕೃಷ್ಣ ಕೃಷ್ಣನ ಮೇಲೆ ಬೇಕಾದ ಆಪಾದನೆ ಹಾಕ್ತಾರೆ. ರಾಸೋತ್ಸವ ಮಾಡ್ದ, ಕಾಲಯವನ ಬಂದರೆ ಓಡ್ ಹೋದ, ಜರಾಸಂಧ ಬಂದರೆ ಅಡುಕೊಂಡಿದ್ದ. ಯಾವುದು ಸರ್ವೋತ್ತಮನಾದ ಸರ್ವಗುಣ ಪರಿಪೂರ್ಣನಾದ ನಾರಾಯಣನೇ ಕೃಷ್ಣ, ನಾರಾಯಣನೇ ರಾಮ, ಇವರಿಗೆ ಯಾರ ಹೆದರಿಕೆಯೂ ಇಲ್ಲ. ನಾ ಯಾಕೆ ಹೇಳ್ತೀನಿ ಅಂದರೆ, ನೀವೆಲ್ಲ ಒಂದೇ ಮನಸ್ಸಿನಿಂದ ರಾಮನನ್ನು ಭಜನಾ ಮಾಡಿದರೆ, ಕೃಷ್ಣನನ್ನು ಭಜನಾ ಮಾಡಿದರೆ ನಿಮ್ಮ ಸಂಸಾರ ತಾಪತ್ರ ಎಲ್ಲ ಹೋಗಿ ನೀವು ಪರಮಾತ್ಮನ ಭಕ್ತರಾಗ್ತೀರಾ. ಆದ್ದರಿಂದ ಅವರ ಚರಿತ್ರೆಯನ್ನು ನಾವು ಹೇಳೋದು. ಒಂದು ಸಾರಿ ನೋಡಿ, ನಾವು ಬೆಳಗ್ಗೆಯಿಂದ ಸಾಯಂಕಾಲದ ತನಕ ನಮ್ಮ ನಲವತ್ತು ಐವತ್ತು ವರ್ಷ ನೂರು ವರ್ಷ ಮಾನವ ಜನ್ಮ ಯಾವಾಗ ಬರುತ್ತೆ ಗೊತ್ತಾ? ಶಾಸ್ತ್ರ ಪ್ರಕಾರ ಒಂದು ಕೋಟಿ ಜನ್ಮ ಆದ ಮೇಲೆ ಹುಳ ಹುಪ್ಪಟಿ, ಮೊಸಳೆ, ಮೀನು, ಆನೆ, ಕತ್ತೆ, ನಾಯಿ ಎಲ್ಲ ಹಂದಿ ಆಗೆಲ್ಲ ಆದ್ಮೇಲೆ ಕೋಟಿ ಜನ್ಮ ಆದರೆ ಒಮ್ಮೆ ಮಾನವನಾಗ್ತಾನೆ. ಒಂದು ಒನ್ ಟೈಮ್ ಮಾನವ. ಆಮೇಲೆ ಮತ್ತೆ ಕೋಟಿ ಕೋಟಿ ಜನ್ಮ ಆದ್ಮೇಲೆ ಒಂದು ಮಾತು ಹೇಳ್ತೀನಿ ತಿಳ್ಕೊಳ್ಳಿ, ಆಮೇಲೆ ಅವನು ಭಾರತೀಯನಾಗ್ತಾನೆ. ಏಕ್ದಮ್ ಭಾರತೀಯನಾಗೋದಿಲ್ಲ. ಅದರ ಮೇಲೆ ಭಾರತೀಯನಾದ ಮೇಲೆ ಮತ್ತೆ ಸಾವಿರಾರು ಜನ್ಮ ಕನ್ ಕಳೆದ ಮೇಲೆ ರಾಮನ ಭಕ್ತ ಕೃಷ್ಣನ ಭಕ್ತನಾಗ್ತಾನೆ. ಇದ್ದಕ್ಕಿದ್ದಂಗೆ ಆಗೋದಿಲ್ಲ. ಆದ್ದರಿಂದ ನಮ್ಮ ಜನ್ಮ ಇಲ್ಲಿಗೆ ನಾವು ಬಂದು ರಾಮನನ್ನ ಕೃಷ್ಣನನ್ನ ಧ್ಯಾನ ಮಾಡ್ತೀವಿ ಅಂದರೆ ಎಷ್ಟು ಕೋಟಿ ಜನ್ಮ ಬಂದಿರ್ಬೋದು ವಿಚಾರ ಮಾಡಿ. ಇದನ್ನ ದಾಸರಾಯರು, ಪುರಂದರದಾಸರು ಮುಂತಾದವರೆಲ್ಲ ಹೇಳ್ತಾರೆ. ಎಂಬತ್ತು ನಾಲ್ಕು ಲಕ್ಷ ಕೋಟಿ ದೇಹವನ್ನು ದಾಟ್ಕೊಂಡ್ಬಂದಿದ್ದೀವಿ. Not only one, eighty four lakh, ಎಂಬತ್ತು ನಾಲ್ಕು ಲಕ್ಷ ಯೋನಿ ಅದನ್ನು ದಾಟಿ ಮಾನವರಾಗಿ ಬಂದಿದ್ದೀವಿ. ಇನ್ನೊಂದು ವಿಶೇಷ ಏನು ಗೊತ್ತಾ?
It is not a Bangalore, ಇದು ಬೆಂಗಳೂರಲ್ಲ, ಇದು ರಾಜಾಜಿನಗರದ ಗುಡ್ಡ ಅಲ್ಲ. It is a correctly, perfectly, ನಿಜವಾಗಿ ಭಗವಂತ ಕೃಷ್ಣ ಕೈಯೊಳಗೆ ಏನೆತ್ತಿದ್ನೋ ಅದೇ ಬೃಂದಾವನ ಹಿಲ್ಲು ಇದು. ಅದೇ ಬೃಂದಾವನ ಹಿಲ್ಲು, ಸಾಮಾನ್ಯ ಹಿಲ್ಲಲ್ಲ, ಅಂತಹ ಪವಿತ್ರಮಯವಾದ ಹಿಲ್ಲು. ಈ ಹಿಲ್ಲಿಗೆ ಪ್ರಭುಪಾದರು, ನಾವು ಬೆಂಗಳೂರಿನಾಗಿದ್ದು, ನನಗೀಗ ಎಂಬತ್ನಾಲ್ಕು ವರ್ಷ, ಬೆಂಗಳೂರಿನಾಗ ಅರವತ್ತೈದು ವರ್ಷ ಇದ್ದೀನಿ ನಾನು. ಆದ್ದರಿಂದ ಈ ಹಿಲ್ಲು ಹೆಂಗಿತ್ತು ಗೊತ್ತಾ ನಿಮಗೆ? ಯಾರೂ ಬರ್ತಿರ್ಲಿಲ್ಲ, ಕಲ್ಲು ಮುಳ್ಳು ಗಿಡ. ಒಬ್ಬ ಅಮೇರಿಕಾ ವಿಜ್ಞಾನಿ ಹೇಳ್ತಾನೆ, ಪ್ರತಿಯೊಂದು ಕಲ್ಲಲ್ಲೂ ಯಾವ ದೇವರಿರ್ತಾನೋ, ಯಾವ ಏನಿರ್ತಾನೋ ಆ ಕಲ್ಲು ಅದೇ ರೀತಿ ಪರಿಣಾಮವನ್ನು ಹೊಂದತ್ತೆ. ಎಲ್ಲ ಕಲ್ಲು ದೇವರಾಗಲ್ಲ, ಎಲ್ಲ ಕಲ್ಲು ದೇವರಾಗಲ್ಲ. ಎಷ್ಟೋ ಕಲ್ಲು ನಾವು ತುಡ್ಕೊಂಬರೋ ಕಲ್ಲಾಗುತ್ತೆ, ಎಷ್ಟೋ ಕಲ್ಲುಗಳನ್ನು ನಾವು ಪೂಜೆ ಮಾಡೋ ಕಲ್ಲಾಗತ್ತೆ. ಹಾಗೆ ಎವ್ರಿ ಒನ್ ಹಿಲ್, ಪ್ರತಿಯೊಂದು ಕೂಡ ಗುಡ್ಡಗಾಡುಗಳು ಪರಮಾತ್ಮ ಇದ್ದ ಜಾಗ ಆದರೆ ಅಲ್ಲೇ ಏನೇ ಆಗಲಿ ಭಗವಂತನ ಇಚ್ಛೆಯಿಂದ ಪ್ರಭುಪಾದರಿಗೆ ಕೃಷ್ಣ ಬಲರಾಮರು ಪ್ರೇರಣೆ ಮಾಡಿದರು. ಆ ಪ್ರಭುಪಾದರು ಬಂದು ನೋಡಿದರು, ಇದು ಪ್ರಯೋಜನ ಇದೆ ಇಲ್ಲೋ ನಮ್ಗೆ ಬೇಡ ಅಂತಂದ್ರು. ತುಳಸಿ ಗಿಡ ಬೆಳೆದಿತ್ತು, ಎಲ್ಲಿ ತುಳಸಿ ಇರ್ತಾರೋ ಅಲ್ಲಿ ಕೃಷ್ಣರಾಮ ಇದ್ದೇ ಇರ್ತಾರೆ ಅಂತ ಇದನ್ನು ದೊಡ್ಡ ಭವ್ಯವನ್ನಾಗಿ ಮಾಡಿಬಿಟ್ಟಿದ್ದಾರೆ ಪ್ರಭುಪಾದರು. ಅಂತಹ ಜಾಗ ನಾವೆಲ್ಲಿದ್ದೀವಿ? ಬೆಂಗಳೂರಿನಾಗಿಲ್ಲ, ರಾಜಾಜಿನಗರದಾಗಿಲ್ಲ, ಸಾಮಾನ್ಯ ಗುಡ್ಡದಾಗಿಲ್ಲ. ನಿಜವಾಗ್ಲೂ ಹೇಳಬೇಕು ಅಂದರೆ ನವ ಬೃಂದಾವನ ಕೃಷ್ಣ ಆಟ ಆಡಿದ ಜಾಗ ಏನೋ ಅಲ್ಲಿದ್ದೀವಿ. ಇನ್ನೊಂದು, ಭಕ್ತಿ ಎಂಬುದು ಎಲ್ಲರಿಗೂ ಬರಲ್ಲ, ಭಕ್ತಿ ಎಲ್ಲರಿಗೂ ಬರಲ್ಲ. ಕೈ ಮುಗಿದ ಮಾತ್ರಕ್ಕೆ ಅದು ಒಂದು ಭಕ್ತಿ ಸೂಚಕ, ಅದೇ ಭಕ್ತಿ ಅಲ್ಲ. ನಾವು ನಮಸ್ಕಾರ ಮಾಡಿದ ಮಾತ್ರಕ್ಕೆ ಅದೇ ಭಕ್ತಿ ಅಲ್ಲ, ಭಕ್ತಿ ಸೂಚಕ ಅದು. ಭಕ್ತಿ ಅನ್ನೋದು ಮನಸ್ಸಿನಿಂದ ಬರಬೇಕು. ಕೈ ಕಾಲು ಮುಗಿಯೋದ್ರಿಂದ ಅದು ಮಾಡೋದು ಇದು ಮಾಡೋದ್ರಿಂದ ಬರೋದಲ್ಲ, ಮನಸ್ಸಿನಾಗಿರ್ಬೇಕು, ಮನಸ್ಸಿನಾಗಿಂದ ಬರಬೇಕು. ಒಂದು ಸಾರಿ ಕೃಷ್ಣ ಒಂದು ಹಳೇ ಮಂದಿರ ಅಲ್ಲಿ ಹೋಗಿ ಒಂದು ಮಣ್ಣಿನ ಗಡಿಗೆ, ಅಗಲ ಬಾಯಿ, ಅದು ತುಂಬ ಎಣ್ಣೆ ಇಟ್ಕೊಂಡಿದ್ದ. ಎಣ್ಣೆ, ಬೆಣ್ಣೆ ಅಲ್ಲ, ಎಣ್ಣೆ, ಕೊಬ್ಬರಿ ಎಣ್ಣೆ ಅಲ್ಲ, ಇಟ್ಕೊಂಡಿದ್ದ. ಆಗ ದಾರಿ ಒಳಗೆ ಹೆಂಗೆ ಮೆಟ್ಲು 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 ಏರ್ಕೊಂಡ್ಬರ್ಬೇಕು ಹಾಗೊಂದು ಕಡೆ ಕೂತ್ಕೊಂಡಿದ್ದ. ನಾರದರು ಬಂದರು. ನಾರದರು ಬಂದಾಗ, ಏನು ಕೃಷ್ಣ ಇಲ್ಲಿ ಕೂತ್ಕೊಂಡಿಯಲ್ಲ ನೀನು? ಇಲ್ಲಪ್ಪ, ಈ ಗಡಿಗೆ ಇಟ್ಕೊಂಡಿದ್ದೀನಿ, ಇದರ ಎಣ್ಣೆ ಇದೆ, ಇದನ್ನು ಯಾರಿಗೋ ಇವತ್ತು ದಾನ ಮಾಡಿದರೆ ನನಗೆ ಬಹಳ ಪುಣ್ಯ ಬರುತ್ತೆ. ಕೃಷ್ಣನಿಗೆ ಪುಣ್ಯ ಬೇಕಾ? ನೋಡಿ, ನಾಟಕೀಯವಾಗಿ ಹೇಳೋದು ಹೇಗೆ ಹೇಳ್ತಾರೆ, ಕೃಷ್ಣನಿಗೆ ರಾಮನಿಗೆ ಪುಣ್ಯ ಬೇಕಾ? ಅವರೇ ಪುಣ್ಯವಂತರನ್ನಾಗಿ ಮಾಡೋದು. ಆಯಿತು, ಇದು ಇದನ್ನು ಯಾರಿಗಾರು ದಾನ ಮಾಡೋಣ ಅಂತ ಮಾಡಿದ್ದೀನಿ, ಒಳ್ಳೆ ಬ್ರಾಹ್ಮಣರು ಸಿಕ್ಕರೆ ಅವ್ರಿಗೆ ದಾನ ಮಾಡೋಣ ಅಂತ. ನಾರದೊಂದು ನಾನೇ ಇದ್ದೀನಲ್ಲ, ನನಗೆ ದಾನ ಮಾಡು ಆಗಲಿ ಅಂದರು. ಒಳ್ಳೆಯದನ್ನೇ ಅಡಿಕೆ ದಕ್ಷಿಣ ಇಟ್ಕೊಂಡ, ಅದನ್ನ ಕೈ ಇಟ್ಕೊಂಡ, ಇದನ್ನು ಕೊಡ್ತೀನಿ ದಾನ, ಆದರೆ ನೀವು ನಂದೊಂದು ಮನಸ್ಸಿನಾಗಿದೆ, ಅದನ್ನು ನೀವು ನಡೆಸ್ಬೇಕು. ಏನದು? ಇದನ್ನು ತಗೊಂಡು ಈ ಗುಡಿಗೆ ಮೂರು ಪ್ರದಕ್ಷಿಣೆ ಬರಬೇಕು, ಮೂರು ಪ್ರದಕ್ಷಿಣೆ ಬರಬೇಕು. ಒಂದು ಹನಿ ಕೂಡ ಎಣ್ಣೆ ಕೆಳಗೆ ಬೀಳಬಾರ್ದು, ಅಲ್ಲಿಂದ ಗಡಿಗೆ ಮೇಲೂ ಬೀಳಬಾರ್ದು, ಆ ರೀತಿ ಆಗಲೇ ಇಲ್ಲ. ಅದೇ ಮಹಾ ಕಷ್ಟ. ತಗೊಂಡ ನಾರದರು ತಗೊಂಡು ಕೈಯ ಇಟ್ಕೊಂಡು ಈ ಹಿಲ್ಲಿಗೆ ಮೂರು ಪ್ರದಕ್ಷಿಣೆ ಬಂದಿದ್ದಾರೆ, ಈ ಹಿಲ್ಲಿಗೆ ಈ ಗುಡ್ಡಕ್ಕೆ ಮೂರು ಪ್ರದಕ್ಷಿಣೆ ಬಂದಿದ್ದಾರೆ. ಆಗ ತೋಡಪ್ಪ ಕೊಟ್ಟಿದ್ದೀನಿ ಅಂತ ಕೊಟ್ಟರು. ಕೃಷ್ಣ ಒಂದು ಪ್ರಶ್ನೆ ಮಾಡ್ದ, ಏನು ನಾರದ, ನೀ ತಗೊಂಡು ನಾ ದಾನ ಕೊಟ್ಟೆ, ಸಂತೋಷ, ಮೂರು ಪ್ರದಕ್ಷಿಣೆ ಮಾಡಿದ್ವಿ, ಆದರೆ ನಂದೊಂದು ಮಾತಿಗೆ ಉತ್ತರ ಕೊಡ್ತೀಯಾ? ಏನು ಇದು ತಗೊಂಡು ಓಡಾಡೋ ಕಾಲಕ್ಕೆ ಎಷ್ಟು ಬಾರಿ ನೀನು ಕೃಷ್ಣ ಕೃಷ್ಣ ಅಂದು ಹೇಳಪ್ಪ ಅಂತ. ಇಲ್ಲ ಕೃಷ್ಣ, ಎಣ್ಣೆ ಬೀಳದೆ ಇದ್ದನ್ನ ನೋಡ್ಕೊತಾ ಇದ್ದೆ, ನಾ ಕೃಷ್ಣ ಅಂತ ಹೇಳ್ದೇ ಇಲ್ಲ ಅಂತ. ನೋಡಿದ್ಯಾ, ನಿನ್ನಂಥವ್ರಿಗೆ ಹಿಂಗಾಗತ್ತೆ. ಕಲಿಯುಗದ ಜನರು ಎಷ್ಟು ಕಷ್ಟಪಡ್ತಾರೆ ಸಂಸಾರದಲ್ಲಿ, ಅವರೆಲ್ಲ ಕೃಷ್ಣ ಅಂತ ಯಾಕೆ ಅನ್ಬಾರ್ದು, ರಾಮ ಅಂತ ಯಾಕೆ ಅನ್ಬಾರ್ದು? ನಿನಗೆ ನರ ಬಿದ್ ನಾರು ನರಜನ್ಮ ಬಿದ್ದು ನಾಲಿಗೆ ಇದ್ದಾಗ ಕೃಷ್ಣ ಎನ್ನಬಾರದೆ ನಾರಾಯಣ ಎನ್ನಬಾರದೆ ಅಂತ ದಾಸರಾಯರು ಹೇಳ್ತಾರೆ. ಹೆಂಗಪ್ಪ? ಹೌದು ಸ್ವಾಮಿ, ನಂಗೆ ಗೊತ್ತಿರಲಿಲ್ಲ. ನಿಜವಾದ ಕಲಿ ಕಲಿಯುಗದಲ್ಲಿ ಅತ್ಯಂತ ಜನ ಕಷ್ಟಪಡ್ತಾರೆ, ಅದಕ್ಕೆ ಏನು ಮಾಡಬೇಕು? ಒಂದು ಕೆಲಸ ಮಾಡು, ನಾನು ದೊಡ್ಡ ಒಂದು ನಗರ ಅಲ್ಲಿ ಹೋಗ್ತೀನಿ, ಅನೇಕ ಗುಡ್ಡಗಳಿದೆ, ಅನೇಕ ಗುಡ್ಡಗಳಲ್ಲಿ ನಾನು ಅವತಾರ ಮಾಡಿದ್ದೀನಿ. ಅದರಂತೆ ಈ ಬೆಂಗಳೂರು ಅಂತಿದಲ್ಲ, ಬೆಂಗಳೂರಿನಾಗ ರಾಜಾಜಿನಗರ ಅಂತ ಬರುತ್ತೆ, ಒಂದು ಹಿಲ್ ಬರುತ್ತೆ. ಆ ಹಿಲ್ನಾಗ ನಾನು ಹೋಗಿ ರಾಧಾಕೃಷ್ಣನ ಕೂತ್ಕೊಂತೀನಿ, ನೀ ಅಲ್ಲಿಗೆ ಬಾ.
ಅಲ್ಲಿಗೆ ಬಾ, ಅಲ್ಲಿಗೆ ಬಂದರೆ ನಿನಗೆ ಸಂತೋಷ ಆಗತ್ತೆ. ಆಗಲಿ ಸ್ವಾಮಿ. ಎಲ್ಲ ಕಡೆ ಇಡೀ ಉತ್ತರ ದಕ್ಷಿಣ ಪೂರ್ವ ಪಶ್ಚಿಮ ಹುಡುಕೊಂಡು ಹುಡುಕೊಂಡು ಕೊನೆಗೆ ರಾಜಾಜಿನಗರಕ್ಕೆ ಬಂದ. ನೋಡ್ತಾನೆ, ಆಗೇನಿದೆ ಹಿಲ್ಲು ಹೆಂಗೇ ಇದೆ, ಏನಪ್ಪ ಇದು ಅಂತ. ಆಗ ಕೃಷ್ಣ ಅವನ ಅನುಗ್ರಹ ಮಾಡ್ದ, ಇಲ್ಲಿ ನಾನಿದ್ದೀನಿ, ನಾನು ಹೆಂಗಿರ್ತೀನಿ ನಿನ್ನದು ನೋಡು ಅಂತ. ನೋಡಿದರೆ really it is a Brindavana, it is not Bangalore, not hill. ಅಂಥ ಜಾಗ ಇದು. ಇಂಥ ಜಾಗಕ್ಕೆ ನೀವು ನೀವೆಲ್ಲ ಬಂದಿದ್ದೀರಾ, ಇಲ್ಲಿ ನಡೆಯೋ ಕಾರ್ಯಕ್ರಮಗಳಿಗೆ ಬಹಳ ಇದು ಮಾಡ್ತೀರಾ. ಇಷ್ಟಲ್ದೇನೆ ಇನ್ನೊಂದು ನೋಡಿ, ಯಾರು ಮುಖ್ಯಸ್ಥರು ಇರ್ತಾರೆ, ಇದಕ್ಕೆ ಪ್ರಭುಪಾದರು ಮುಖ್ಯಸ್ಥರು. ಅವರನ್ನು ನಾನು ಸಣ್ಣವನಿದ್ದಾಗ ನೋಡಿದ್ದೀನಿ ಕಾಣುತ್ತೆ. ಇನ್ನೊಬ್ಬರು ಇವರಿಗಿಂತ ಹಿಂದಿನವರಿದ್ದರು. ನೀವು ಇಲ್ಲಿ ಬಂದು ಪೂಜೆ ಮಾಡಬೇಕು, ನಮಗೆ ತೀರ್ಥ ಕೊಡಬೇಕು ಅಂತ ಹೇಳಿದ್ರು. ಆಗಲಿ ಅಂತೇಳಿ. ಆಗ ಇಲ್ಲಿ ಯಾವುದೂ ಇರಲಿಲ್ಲ, ಒಂದು ಸಾಮಾನ್ಯ ಗುಡಿ ಇತ್ತು, ಜನಗಳು ಇದ್ದು, ಇಷ್ಟೊಂದು ಜನ ಇರಲಿಲ್ಲ. ಇದು ಪೂಜೆ ಮಾಡಿ ಸಾಲಿಗ್ರಾಮ ನಮ್ಮ ದೇವರನ್ನು ತಗೊಂಡ್ಬಂದು ಪೂಜೆ ಮಾಡಿ ಅವ್ರಿಗೆ ತೀರ್ಥ ಕೊಟ್ಟಿದ್ದೆ. ಆದರೆ ಅವರು ಒಂದು ಒಳ್ಳೆ ದೊಡ್ಡ ಗುಣ, ನಾ ಪೂಜೆ ಮಾಡಿದ ಮೇಲೆ ನೀವು ತೀರ್ಥ ತಗೊಂಡ್ಮೇಲೆ ನಂಗೆ ಕೊಡಿ ಅಂದರು. ನನಗೆ ಮೊದಲು ಕೊಡಿ ಅಂತ ಕೇಳಿದ್ದ. ಇದು ದೊಡ್ಡ ಗುಣ ಇದ್ದದ್ದೊಳಗೆ. ನಾ ದೊಡ್ಡ ಸ್ವಾಮಿಗಳು, ನನಗೆ ಕೊಟ್ಟು ನೀವು ತಗೊಳ್ಳಿ ಅಂತ ಹೇಳ್ದ. ಆಯಿತು, ತೊಗೊಂಡ್ವಿ. ನಮಗೊಂದು ಜಾಗ ಮಾಡಿದ್ರು, ಅಲ್ಲೇ ಅನ್ನ ಸಾರು ಊಟ ಮಾಡ್ಕೊಂಡು ನಾವು ಹೋಗಿದ್ವಿ. ಇದು ಈಗ ನನ್ನ ನಲವತ್ತು ವರ್ಷನೇ ಹಿಂದ ಹಿಂದಲ್ಲಿ, ನಲವತ್ತು ವರ್ಷದ ಹಿಂದಲ್ಲಿ. ಇನ್ನೂ ಒಂದು ವಿಶೇಷ ಏನು ಗೊತ್ತಾ? ಎಲ್ಲರ ಮುಂದೆ ನಾನು ಪಬ್ಲಿಕ್ನಾಗ ಹೇಳ್ತೀನಿ, ಈ ಗುಡ್ಡದ ಮೇಲೆ ನಾನು ರಾಘವೇಂದ್ರ ಸ್ವಾಮಿಗಳ ಪ್ರತಿಮೆಯನ್ನು ಕೆತ್ತಿಸ್ಬೇಕು ನೂರ ಎಂಟು ಅಡಿದು ಅಂತ ನಾ ಸಂಕಲ್ಪ ಮಾಡಿ ಅಪ್ಲಿಕೇಶನ್ ಹಾಕಿದ್ದೆ. ಹೋದಾಗ ಇಲ್ಲ, ಇಸ್ಕಾನ್ನವ್ರು ತೊಗೊಂಡ್ಬಿಟ್ಟಿದ್ದಾರೆ, ಅವ್ರಿಗೆ ಕೊಟ್ಬಿಟ್ಟಿದೆ ಅಂದರು. ಗೊತ್ತಾಯ್ತಾ? ಅವ್ರಿಗೆ ಕೊಟ್ಬಿಟ್ಟಿದೆ, ತೊಗೊಂಡ್ಬಿಟ್ಟಿದ್ದಾರೆ. ಒಂದು ಕೆಲಸ ಮಾಡಿ, ನೀವು ನೂ ನೂರ ಎಂಟು ಅಡಿ ರಾಯರನ್ನು ನಿಲ್ಲಿಸ್ಲಿಕ್ಕೆ ಪ್ರಯತ್ನ ಪಟ್ಟು, ಆದರೆ ಜಗತ್ತನ್ನೇ ಸೃಷ್ಟಿ ಮಾಡ್ತಕ್ಕಂಥ ಕೃಷ್ಣ ರಾಮ ಬಲರಾಮ ಇಲ್ಲಿ ಬರ್ತಾರೆ ಮೇಲೆ ಇನ್ನೇನು ಆಯ್ತಪ್ಪ ಅಂತಂದ್ವಿ ನಾವು. ಅವರೇ ಮುಗಿದೋಯ್ತು. ಇಂತಹ ಒಂದು ಪವಿತ್ರವಾದ ಸ್ಥಳ ಇದು. ಅದಕ್ಕೆ ನಾನು ಒಂದು ಎಕ್ಸ್ಪೆಕ್ಟ್ ಮಾಡ್ತಿರ್ತೀನಿ, ಈ ಇಸ್ಕಾನ್ನಿಂದ ಊಟ ತಿಂಡಿ ದಕ್ಷಿಣೆ ದಾನ ಅದು ಇದು ನನಗೇನು ಬೇಡ, ವರ್ಷಕ್ಕೊಂದು ಸತಿ ಕರೆಸಿ ಭಾಗವತದ ಒಂದು ವಿಷಯ ಹೇಳಿಸ್ತೀನಿ, ಅಲ್ಲಿಗ್ತದೆ.
ವರ್ಷಕ್ಕೊಂದ್ಸರಿ ಕರೆಸ್ರಿ, ನಿಮಗಿಷ್ಟ ಇದೆಯೋ ಬಿಟ್ಟಿದೋ, ಇಷ್ಟು ಜನ ಸೇವೆ ಮಾಡೋಕೆ ಅದಕ್ಕೆ ನಾನು ಸೇವೆ ಮಾಡಬಾರ್ದಾ? ನೀವೆಲ್ಲ ಸೇವೆ ಮಾಡ್ತೀರಾ, ನೀವು ಮಾಡ್ತೀರಾ, ನಾ ಮಾಡಬಾರ್ದಾ? ನನಗೆ ಹಕ್ಕಿಲ್ವಾ ಹೇಳಿ? ನಾನು ಇಸ್ಕಾನ್ ಸೇರದೇ ಇರಬಹುದು, ಭಗವದ್ಭಕ್ತರಲ್ಲಿ ನಾವು ಸೇರಿರ್ತೀವೋ ಇಲ್ಲೋ? ನೀವೆಲ್ಲ ಸೇರಿದ್ರ ಇಲ್ಲೋ? ಎಷ್ಟೋ ಜನ ಇಸ್ಕಾನ್ ಸೇರಿಲ್ಲ, ಆದರೂ ಬಂದಿದ್ದೀರಾ. ನೀವೆಲ್ಲ ಭಗವದ್ಭಕ್ತರು ಹೌದಲ್ಲೋ? ಹಾಗೆ ನಾನು ಒಬ್ಬ. ಭಾಗವತದ ವಿಚಿತ್ರವಾದ ಕಥಾಗಳನ್ನು, ತತ್ವಗಳನ್ನು ತಿಳ್ಕೋಬೇಕು. ಆ ಕಾರ್ಯವನ್ನು, ಕೃಷ್ಣನ ಕಥಾವನ್ನು ಮಕ್ಕಳ ಮಕ್ಕಳಿಗೂ ಕೂಡ ಗೀತಾ, ಭಾರತ, ರಾಮಾಯಣ ವಿಚಾರವನ್ನು ಹೇಳಿ ಭಾರತೀಯ ತತ್ವವನ್ನು ಮುಂದಿಡಬೇಕು. ಭಾರತೀಯ ತತ್ವ ಇದು ಇಂಪಾರ್ಟೆಂಟ್. ಜಗತ್ತಿಗೆ ಭಾರತೀಯ ತತ್ವದ ಹೊರತು ಇನ್ಯಾವುದು ಅದು ಅದರ ಈಕ್ವಲಿಟಿ ಆಗೋದಿಲ್ಲ. ನಮ್ಮ ತತ್ವ, ಭಾರತೀಯ ತತ್ವ ಅಷ್ಟು ಪ್ರಧಾನವಾಗಿದೆ. ಆದರೆ ನಾವು ಅದನ್ನೇ ಇಟ್ಟುಕೊಂಡು ಜಗಳಾಡೋದು, ಇದು ಮಾಡೋದು ಎಲ್ಲ ಬರೋದು. ಫಸ್ಟು ನಂದೊಂದು ಪ್ರತಿಜ್ಞಾ ಏನು, ನೀವು ಎಲ್ಲರೂ ಭಾರತೀಯರು ಒಂದಾಗ್ರಿ, ಭಗವಂತನ ಭಕ್ತರು ಒಂದಾಗ್ರಿ, ಆಮೇಲೆ ಅವೆಲ್ಲವೂ ಪ್ರತ್ಯೇಕ ಪ್ರತ್ಯೇಕವಾಗಿ ವಿಚಾರ ಮಾಡೋಣ. ಆದ್ದರಿಂದ ಭಾರತೀಯರಾಗಬೇಕು, ಹಿಂದೂಗಳಾಗಬೇಕು, ಭಗವಂತನ ತತ್ವಗಳನ್ನು ತಿಳ್ಕೋಬೇಕು. ಇದು ನಮ್ಮ ಅಪೇಕ್ಷೆ. ಇನ್ನು ಹೇಳೋ ವಿಷಯ ಬೇಕಾದಷ್ಟಿದೆ, ಕೊನೆಯೇ ಇಲ್ಲ. ಭಾಗವತ ಅಂದ್ರೇನು? ಒಂದು ಸೆಕೆಂಡ್ ಕೇಳಿ. ಭಾಗವತ ಎಂಬುದು ದೊಡ್ಡ ಜೇನುತುಪ್ಪದ ಸಾಗರ. ಭಾಗವತ ಜೇನುತುಪ್ಪದ ಸಾಗರ. ನಾವೆಲ್ಲ ಭಾಗವತ ಪ್ರವಚನ ಮಾಡ್ತೀವಿ, ಪುರಾಣ ಹೇಳ್ತೀವಿ, ಉಪನ್ಯಾಸ ಮಾಡ್ತೀವಿ. ಭಾಗವತ ಪ್ರಥಮ ಸ್ಕಂದಕ್ಕೆ ನಾನು ವ್ಯಾಖ್ಯಾನ ಬರೆದಿದ್ದೇನೆ. ಸಂತ ಸಂಸ್ಕೃತ ಭಾಷೆಯಲ್ಲಿ ಭಾಗವತ ಪ್ರಥಮ ಸ್ಕಂದಕ್ಕೆ ವ್ಯಾಖ್ಯಾನ ಬರೆದಿದ್ದೇನೆ. ಆ ಮಧ್ವಾಚಾರ್ಯರು ಭಾಗವತ ತಾತ್ಪರ್ಯ ಅಂತ ಬರೆದಿದ್ದಾರೆ, ಅದಕ್ಕೆ ವ್ಯಾಖ್ಯಾನ ಬರೆದಿದ್ದೇನೆ. ನಾವೆಲ್ಲ ಏನು ಗೊತ್ತಾ, ಭಾಗವತದ ಮುಂದೆ ಪಿಪೀಲಿಕ ಇರುವೆ ಗೊತ್ತಗಳು ನಾವೆಲ್ಲ. ಇರುವೆ ಗೊದ್ದ ಸಮುದ್ರದ ಆ ಜೇನುತುಪ್ಪದ ಸಾಗರದ ಸಾಗರದ ಜೇನುತುಪ್ಪವನ್ನು ಎಷ್ಟು ಕುಡಿದೀತು, ಏನು ಲೆಕ್ಕ ಆಯ್ತು. ಜೇನುತುಪ್ಪ ಸಾಗರ ಭಾಗವತ, ಆ ಭಾಗವತವನ್ನು ರಸವನ್ನು ಇರುವೆ ಎಷ್ಟು ಕುಡಿದಿತ್ತು. ಹಾಗೆ ನಾವೆಲ್ಲ ಇರುವೆಗಳು ಭಾಗವತದ ಮುಂದೆ. ನೋ, ನಾ ದೊಡ್ಡವರಲ್ಲ, ನಮ್ಮಂಥ ಕೋಟಿ ಕೋಟಿ ಇರುವೆಗಳು ಭಾಗವತವನ್ನು ರುಚಿ ನೋಡಿ ಭಕ್ತಿಯಿಂದ ಪರಮಾತ್ಮನ ಸೇರಿದ್ದಾರೆ. ನಾವೆಲ್ಲ ಯಾರು?
ಆದ್ದರಿಂದ ಭಾರತೀಯ ತತ್ವ it is important, ಇದು ಮುಖ್ಯವಾದದ್ದು. ಭಾಗವತ ಮುಖ್ಯವಾದದ್ದು. ರಾಮನ ಬಗ್ಗೆ ಕೃಷ್ಣನ ಬಗ್ಗೆ ಕಥೆಗಳನ್ನು ತಿಳ್ಕೊಂಡು ನಿಮಗೆ ಎಷ್ಟು ಶಕ್ಯನೋ ಅಷ್ಟೇ ಭಕ್ತಿ ಮಾಡಿ, ಆಡಂಬರ ಮಾಡಬೇಡಿ, ಯಥಾರ್ಥವಾಗಿ ಎಷ್ಟಿದೋ ಅಷ್ಟು ಮಾಡಿ. ಇದನ್ನು ನಮಗೆಲ್ಲ ಗೊತ್ತಿದ್ರೂ ಕೂಡ ಇದಕ್ಕೆ ಮುಖ್ಯ ಕಾರಣ ಇಸ್ಕಾನ್. ಇಸ್ಕಾನ್ ಎಂಬುದು ಹುಟ್ಟಲಿಲ್ಲ ಅಂದರೆ ಇಷ್ಟು ಜನ ಬರ್ತಾರೆ ಇರಲಿಲ್ಲ. ಆದ್ರಿಂದ ಇಸ್ಕಾನ್ ಕಿ ಜೈ ಅನ್ಬೇಕು ನಿಜವಾಗ್ಲೂ ನೀವೆಲ್ಲ. ಇಸ್ಕಾನ್ ಕಿ ಜೈ ಅನ್ಬೇಕು ನೀವೆಲ್ಲ.
ಕಾರಣ ವಿಶ್ವಗುರು ಪ್ರಭುಪಾದ.
ಇದಕ್ಕೆಲ್ಲ ವಿಶ್ವಗುರು ಪ್ರಭುಪಾದರು ಅಂತ ಹೇಳಿದ್ದಾರೆ, ಅವ್ರ ಕಾರಣ ಅಂತಾರೆ. ಇರಲಿ, ಇದು ಚೈತನ್ಯದ ಚೈತನ್ಯ ಸ್ವಾಮಿಗಳು ಅಂತ ಇದು ಹೇಳ್ತಾರೆ. ಒಂದು ವಿಷಯನ ಹೇಳ್ತೀನಿ, ಚೈತನ್ಯ ಪ್ರಭುಪಾದರು ಎಲ್ಲ ಬಂದಿದ್ದು. ಚೈತನ್ಯ ಪ್ರಭುಪಾದರು ಮುಖ್ಯವಾಗಿ ಚೈತನ್ಯ ಮತ ಹುಟ್ಟಿದ್ದು ನಮ್ಮ ಮಧ್ವಾಚಾರ್ಯ ಮತದಲ್ಲಿ ಬಂದ ವ್ಯಾಸರಾಜ ತೀರ್ಥರು, ವ್ಯಾಸರಾಜ ತೀರ್ಥರು ಅಂತೇನಿದ್ದಾರೆ, ಆ ವ್ಯಾಸರಾಜ ತೀರ್ಥರೇ ಚೈತನ್ಯ ಪ್ರಭು ಬಂಗಾಳಕ್ಕೆ ಹೋಗಿ ಅವ್ರಿಗೆ ಉಪನ್ಯಾಸ ಉಪದೇಶ ಕೊಟ್ಟು ಅವರು ಕೃಷ್ಣನನ್ನ ಧ್ಯಾನದನ್ನಾಗಿ ಮಾಡಿ ಕೃಷ್ಣ ಭಕ್ತರನ್ನಾಗಿ ಮಾಡಿ, ಆಮೇಲೆ ಅದರ ಬೆಳಕುಗಳು ತುಂಡುಗಳು ನಾವೆಲ್ಲ, ತುಂಡುಗಳು ನಾವೆಲ್ಲ, ನಾವೆಲ್ಲ ಸ್ವತಂತ್ರ ಅಲ್ಲ. ಅಂಥ ವ್ಯಾಸರಾಜರು ಬಹಳ ಭಕ್ತಿ. ಒಂದು ಗಾನ ಹೇಳ್ತಿದ್ರೆ ಕೃಷ್ಣನ ಪ್ರತಿಮೆ ನರ್ತನ ಮಾಡ್ತಿತ್ತು. ಅದು ಕಾಲು ಹೀಗೆ ಎಡಬ ಎಡಗಾಲ ಮೇಲೆ ಬಲಗಾಲ ಬರಬೇಕು, ಅದು ಏಕ್ದಮ್ ನಿಲ್ಲಿಸಿದ್ರು, ಬಲಗಾಲ ಮೇಲೆ ಎಡಗಾಲ ಬಂದ್ಬಿಟ್ಟಿದೆ. ಇಂಥ ವ್ಯಾಸರಾಜರು ಅವ್ರದ್ದೆಲ್ಲದ್ದು ಇರಲಿ, ನಿಮಗೆ ನೀವೆಲ್ಲ ಭಗವಂತ ಅನುಗ್ರಹ ಮಾಡಿ, ರಾಘವೇಂದ್ರ ಸ್ವಾಮಿಗಳ ಅನುಗ್ರಹ ಮಾಡಿ, ಇಲ್ಲಿ ಬಂದಿರತಕ್ಕ ಪ್ರಭುಪಾದರ ಶಿಷ್ಯರಾಗಿ ಪ್ರಭುಪಾದರ ಒಂದು ಮತದ ಅವರ ಮನಸ್ಸನ್ನು ತಿಳ್ಕೊಂಡು ಅನುಸರಣೆ ಬಂದಿರತಕ್ಕ ಅನೇಕ ಜನರು ನೀವೆಲ್ಲರೂ ಕೃಷ್ಣ ಭಕ್ತರಾಗಲಿ, ಯಥಾರ್ಥವಾದ ಕೃಷ್ಣ ಭಕ್ತರಾಗಲಿ, ರಾವಣ ಭಕ್ತರಾಗಲಿ, ಅವಕಾಶ ಇದ್ದಾಗ ಭಾಗವತ ಶ್ರವಣ ಮಾಡಿ, ಭಾಗವತ ಓದಿ, ನಿಮಗೆಲ್ಲ ಭಗವಂತ ಶ್ರೀಕೃಷ್ಣ ನಾರಾಯಣ ಪರಮ ಮಂಗಳವನ್ನುಂಟು ಮಾಡಿ. ಇಲ್ಲಿ ಈ ಹಿಲ್ಲು ಬರೇ ಗುಡ್ಡಮಯವಾಗಿ ಕಾಣ್ತಾ ಇದೆ, ಎಲ್ಲ ಕೃಷ್ಣ ಭಕ್ತರಿಂದ ವಜ್ರಮಯ ಆಗಬೇಕು, ವಜ್ರಮಯ ವಜ್ರಮಯ ಆಗಿರ್ಬೇಕು, ಆ ರೀತಿಯಾಗಿದ್ದು ಇರಬೇಕು ಅಂತ ನಾನು ಅಪೇಕ್ಷಾ ಪಡ್ತಾ ಎರಡು ನಿಮಿಷ ನನಗೆ ಅವಕಾಶ ಕೊಟ್ಟಿದ್ದರು. ವಿಶೇಷವಾಗಿ ಒಂದು ಎರಡು ನಿಮಿಷ ಹೆಚ್ಚಾಗಿ ಸ್ವೀಕಾರ ಮಾಡಿದ್ದೇನೆ. ಆದ್ದರಿಂದ ಇಂಥ ಇಸ್ಕಾನ್ ಬೆಂಗಳೂರಿನಲ್ಲಿ ಒಂದೇ ಕಡೆ ಇದ್ದರೆ ಸಾಲದು, ಇನ್ನೊಂದು ಗುಡ್ಡ ಹುಡುಕ್ರಿ, ಇಲ್ಲಿಂದ ಐವತ್ತು ಮೈಲಿಗೆ ಅಲ್ಲೂ ಒಂದು ಮಾಡಿ, ಅದು ಒಂದು ಮಾಡಿ. ನಿಮಗೆ ಗುಡ್ಡ ಬೇಕಾ ನಾ ಕೊಡಿಸ್ಕೊಡ್ತೀನಿ, ನೀವೇನು ಕೊಡಿಸೋದು, ನೀವೇ ಎಲ್ಲ ಗುಡ್ಡ ಕೊಂಡ್ಕೊತೀರ.
ಭಾಳ ಇದೆ. ಗುಡ್ಡದ ಮೇಲೆ ಭಗವಂತನನ್ನು ನಿಲ್ಲಿಸಬೇಕು ಅನ್ನೋದು ಭಾರಿ ತತ್ವ ಇದೆ, ಗೊತ್ತಾಯ್ತಾ? ಫ್ರ್ಯಾಂಕ್ ಆಗಿ ಹೇಳ್ತೀನಿ ನೋಡಿ, ಯಾರು ಎದ್ಕೋಬೇಡಿ. ಯಾವ್ದಾದ್ರು ಗುಡ್ಡ ಖಾಲಿ ಇತ್ತು ಅಂದರೆ ಅಲ್ಲೊಂದು ಹಸಿರು ಧ್ವಜ ಇಟ್ಬಿಟ್ರೆ, ಒಂದು ಶಿಲುಬೆ ಇಟ್ಬಿಟ್ರೆ ಅದನ್ನು ಪುನಃ ಭಾರತೀಯರಿಗೆ ಬರೋದೇ ಇಲ್ಲ. ಆದ್ದರಿಂದ ನಮ್ಮ ಹಿಂದಿನವರು ಗುಡ್ಡದ ಮೇಲೆ ಪ್ರಾಣದೇವರನ್ನ ಆಂಜನೇಯನ ಧ್ಯಾನ ಮಾಡಿ ಅದು ಪ್ರತಿಷ್ಠಾಪನೆ ಮಾಡ್ತಿದ್ರು. ವ್ಯಾಸರಾಜರು ಮುನ್ನೂರ ಎಪ್ಪತ್ತು ಗುಡ್ಡಗಳ ಮೇಲೆ ಮುನ್ನೂರ ಎಪ್ಪತ್ತು ಪ್ರಾಣದೇವರನ್ನು ಆಂಜನೇಯನ ಸ್ಥಾಪನೆ ಮಾಡಿದ್ದಾರೆ. ಯಾಕೆ? ಭಾರತೀಯ ಧರ್ಮ ಇರಲಿ ಅಂತ. ನಮಗೆ ಗುಡ್ಡ ಹತ್ತೋದು ಕಷ್ಟ ಆಗ್ಬೋದು, ಅದೆಲ್ಲ ಉಳಿಯತ್ತೆ ಅನ್ನೋ ದೃಷ್ಟಿಯಿಂದ. ಹಾಗೆ ನಾವು ನೀವೆಲ್ಲ ಭಗವಂತನ ಭಕ್ತರಾಗಿ ಇದ್ದು ನಾವೆಲ್ಲ ಐಕ್ಯಮತ್ಯ. ನಮ್ಮದು ನಿಮ್ಮದು ಯಾವ ಮತ? ನಿಮಗೆ ನಿಮ್ಮ ಓಟ್ ಯಾರಿಗೆ? ಕೃಷ್ಣನಿಗೆ. ನಿಮ್ಮ ಓಟ್ ಯಾರಿಗೆ? ಕೃಷ್ಣನಿಗೆ. ನಿಮ್ಮ ಓಟ್ ಯಾರಿಗೆ? ರಾಮನಿಗೆ. ನಿಮ್ಮ ಓಟ್ ಯಾರಿಗೆ? ಇಸ್ಕಾನ್ಗೆ. ನಮ್ಮ ಓಟ್ ಇಸ್ಕಾನ್ಗೆ. ಈ ರೀತಿ ಮಾಡಿಕೊಂಡು ನಾವೆಲ್ಲ ಚೆನ್ನಾಗಿರ್ಬೇಕು ಅಂತ ಕೇಳ್ತಾ ನಮ್ಮ ಎರಡು ಮಾತನ್ನು ಮುಗಿಸ್ತೀನಿ. ಹರೇ ನಮಃ, ಶ್ರೀಕೃಷ್ಣಾರ್ಪಣಮಸ್ತು. ಒಂದು ಬ್ರಹ್ಮೋತ್ಸವಕ್ಕೆ ನಾನು ಕರೆದಿದ್ರು, ಬೆಳ್ಳಿ ರಥದಲ್ಲಿ ಕೂಡಿಸಿ ಎಲ್ಲ ಕಡೆ ಮೆರವಣಿಗೆ ಮಾಡಿ ಕರ್ಕೊಂಬಂದಿದ್ರು. ಇದು ಮೂರು ನಾಲ್ಕನೇ ಸಾರಿ ಬರ್ತಿರೋದು. ಇನ್ನೂ ಎಷ್ಟೋ ಸಾರಿ ಭಗವಂತನ ಇಚ್ಛೆ ಇದ್ದರೆ ಇವರೆಲ್ಲ ಕರೆಸ್ತಾರೆ, ಬೇಡ ಇವರು ಆ ಸ್ವಾಮಿನ ಕರ್ಸೋಣ ಅಂತಾರೆ. ಅವನಿಗೆ ಇಚ್ಛೆ ಬಂದರೆ ಇವರೇನು ಮಾಡಲಿಕ್ಕೂ ಬರಲ್ಲ. ಭಗವಂತನ ಇಚ್ಛೆ ಬಂದರೆ ಏನಾಗಬೇಕು ಅದಾಗತ್ತೆ. ಆವಾಗ ಇವ್ರಿಗೂ ಪ್ರೇರಣೆ ಮಾಡ್ತಾನೆ, ಅವ್ರನ್ನೇ ಕರ್ಸಪ್ಪ, ಅವ್ರು ಹೇಳೋದೊಂದು ಮಾತನ್ನ ಕೇಳಬೇಕು ಅಂತ ಇಷ್ಟಪಡ್ತೀನಿ ಅಂತ ಕರೆಸ್ತಾನೆ. ಹೀಗೆ ನಮ್ಮ ನಿಮ್ಮ ಭಕ್ತರ ಚೈತನ್ಯದ ಸಂಬಂಧ ನೀವು ಚೆನ್ನಾಗಿ ಆಗಲಿ ಅಂತ ಹೇಳ್ತಾ ಎರಡು ಮಾತನ್ನು ಮುಗಿಸ್ತೀನಿ. ಹರೇ ನಮಃ, ಶ್ರೀಕೃಷ್ಣಾರ್ಪಣಮಸ್ತು. ಇವತ್ತು ಮಧ್ಯಾಹ್ನ ಎರಡು ಗಂಟೆಗೆ ಇಸ್ರೋ ಲೇಔಟಲ್ಲಿ ಶಾರದಾನಿಕೇತನ ಅಂತಿದೆ, ಅಲ್ಲೂ ಕರೆದಿದ್ದಾರೆ. ಈಗ ಇಲ್ಲಿಂದ ಅಲ್ಲಿಗೆ ಹೋಗ್ತಾ ಇದ್ದೀವಿ. ಎಲ್ಲ ಸುಖವಾಗಿರಲಿ, ಎಲ್ಲ ಚೆನ್ನಾಗಿರಲಿ, ಪ್ರಸಾದ ಮಾಡಿ ಸ್ವೀಕಾರ ಮಾಡ್ಕೊಂಡಿರ್ಬೇಕು. ಹರೇ ನಮಃ, ಶ್ರೀಕೃಷ್ಣಾರ್ಪಣಮಸ್ತು.
ಹರೇ.